Good morning guys, Sisters in Sync YouTube channel.
Good morning guys, welcome to channel. Yes, ಇವಾಗಷ್ಟೇ ಎದ್ವಿ.
ನಿಮ್ಗೆ ಇವಾಗ ಬೆಳಗಾಯ್ತು ಗೈಸ್.
ಹೌದು, ಇವಾಗ ಏನೆಲ್ಲ ಮಾಡ್ತೀವಿ ಅಂತ ನಾವು ತೋರಿಸ್ತೀವಿ ನಿಮಗೆ.
ಯಾಕೆ ಅಂದ್ರೆ ಹೇಳು, ಡೈಲಿ ರುಟೀನ್ ಹೆಂಗಿರುತ್ತೆ ಅಂತ.
ಹಾ, ಎಸ್,
ನೀನು ಡಬ್ಬಲ್ ಮೀನಿಂಗ್ ಅಲ್ಲಿ ತಿಳ್ಕೊಳಕಿದ್ರು.
ಹಾ, ಡೈಲಿ ರೂಟೀನ್ ಸ್ಟಾರ್ಟ್ ಮಾಡೋಣ.
ಓಕೆ, ಹೋಗೋಣ. ಎಲ್ಲಿಗೆ ಹೋಗೋಣ?
ಹ್ಮ್ ಓಕೆ, ಫಸ್ಟ್ ಕಿಚನ್ಗೆ. ಮತ್ತೆ ಎಲ್ಲಿ ಹೋಗೋಣ?
ಓಕೆ,
ಕಿಚನ್ಗೆ ಹೋಗೋಣ. ಒನ್ ಸೆಕೆಂಡ್, ಬರ್ತೀವಿ ಇವಾಗ. ಕಿಚನ್ಗೆ ಹೋಗ್ಬಿಟ್ಟು ತೋರಿಸ್ತೀವಿ. ಬಾಯ್ ಬಾಯ್. ನೋಡಿ ಗೈಸ್, ನಿನ್ನೆದು ಪಾತ್ರೆ ಎಷ್ಟೊಂದಿದೆ. ಇವಾಗ ಎಸ್, ಇವಾಗ ನಾನೇ ವಾಶ್ ಮಾಡಬೇಕು.
ಇವಾಗ ಅವಳೇ ವಾಶ್ ಮಾಡ್ಬೇಕು ಗೈಸ್. ಇವಾಗ ಏನ್ ಮಾಡ್ಬೇಕು ಅಂದ್ರೆ, ಫಸ್ಟು
ಹ್ಮ್ ಒಂದು ನಿಮಿಷ.
ಬಿಸಿ ನೀರು ಕುಡಿಬೇಕು ಗೈಸ್.
ಬೆಳಗ್ಗೆ ಎದ್ಬಿಟ್ಟು ಬಿಸಿನೀರು ಫಸ್ಟು.
ಬಿಸಿ ನೀರು, ಅದಕ್ಕೆ ಲೆಮನ್ ಹಾಕ್ಬೇಕು.
ಹಾ, ಲೆಮನ್ ಹಾಕ್ಬಿಟ್ಟು ಬಿಸಿನೀರು ಕುಡಿಬೇಕು.
ನೋಡಿ ಗಾಯ್ಸ್, ಗ್ಯಾಸ್ ಮೇಲೆ ಇಡೋಣ.
ಇಡ್ತಾ ಇದ್ದೀವಿ ಬಿಸಿನೀರು. ಬೆಳಗ್ಗೆ ಎದ್ದೇಳಕ್ಕೆ ಮನ್ಸಾಗಲ್ಲ,
ಹ್ಮ್. ಇವಾಗ ಬೇರೆ ಟಿಫನ್ ಕೂಡ ಮಾಡಬೇಕು.
ಬಿಸಿ ಆಗ್ತಾ ಇದೆ. ಹ್ಮ್ ಇವಾಗ ಬೆಳಗ್ಗೆ ಏನ್ ಟಿಫನ್ ಮಾಡ್ತೀವಿ ಅದನ್ನೇ ನಾವು ಲಂಚ್ಗೂ ತಗೊಂಡು ಹೋಗ್ತೀವಿ. ಎರಡೆರಡು ಮಾಡಕ್ ಕಷ್ಟ ಆಗುತ್ತಲ್ಲ. ಅವಳು ಬೇಗ ಹೋಗ್ತಾಳೆ, ನಾನು ಲೇಟ್ ಹೋಗ್ತೀನಿ.
ಹೌದು, ಅದನ್ನೇ ಬಾಕ್ಸ್ ಅಲ್ಲಿ ತಗೊಂಡು.
ಸೊ ಇದೆಲ್ಲ ವೆಜಿಟೇಬಲ್ಸ್ ಇಟ್ಟಿದೀವಿ. ಏನ್ ಮಾಡೋದು ಅಂತ ಬೆಳಗ್ಗೆ ಎದ್ಬಿಟ್ಟು ಡಿಸೈಡ್ ಮಾಡಿದ್ವಿ. ಆಕ್ಚುಲಿ ನಾವು ಇಡ್ಲಿ ಮಾಡ್ಬೇಕು ಅನ್ಕೊಂತ ಇದ್ವಿ, ಬಟ್ ಅನ್ಸ್ತು ಆ ಹೌದು, ಸಾಕಾಗಲ್ಲ.
ಟೈಮ್ ಸಾಕಾಗಲ್ಲ ಅನ್ಸ್ತು.
ಅದಕ್ಕೆ ಇವಾಗ ಏನ್ ಮಾಡ್ತಾ ಇದೀವಿ?
ಪೋಹ.
ಎಸ್, ಪೋಹ ಮಾಡ್ತಾ ಇದೀವಿ.
ಪೋಹ ಅವಲಕ್ಕಿ ನೆನ್ಸಿಡ್ಬೇಕು.
ಓಕೆ, ನಾವು ಎಲ್ಲ ಪಾತ್ರೆ ಎಲ್ಲ ತೊಳೆದ್ಬಿಟ್ಟು ರೆಡಿ ಮಾಡ್ಬಿಟ್ಟು ಪುನಃ ಬರ್ತೀವಿ.
ಹ್ಮ್ ಎಲ್ಲ ರೆಡಿ ಮಾಡಿ ಇಟ್ಕೊಂಡು ಮತ್ತೆ ಬರ್ತೀವಿ.
ಓಕೆ, ಬಾಯ್ ಹೇಳು. ಬಾಯ್ ಬಾಯ್ ಬಾಯ್.
ನೋಡಿ ಗಾಯ್ಸ್, ಪಾತ್ರೆ ವಾಶ್ ಮಾಡಕ್ ಸ್ಟಾರ್ಟ್ ಮಾಡಿದಾಳೆ.
ಹ್ಮ್ ಎಸ್, ಪಾತ್ರೆ ಒಂದು ವಾಶ್ ಆದ್ರೆ
ಚಂದ ಮಾಡಿ ವಾಶ್ ಮಾಡು. ಹ್ಮ್ ನಿಮ್ಮ ಮನೇಲಿ ಏನಾದ್ರು ಪಾತ್ರೆ ತೊಳಕ್ ಜನ ಬೇಕಿದ್ರೆ ಹೇಳಿ ಆಯ್ತಾ? ಕಮೆಂಟ್ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ ನಮ್ಗೆ.
ಬರ್ತೀವಿ ನಾವೇ. ಕಳಿಸ್ತೀವಿ. ಹ್ಮ್ ತೊಳೆದ್ಕೊಟ್ಟು ಬರ್ತೀವಿ ವಾಪಸ್.
ಹ್ಮ್ ನೋಡಿ ಗೈಸ್, ಇನ್ನ ಬಿಸಿ ನೀರು.
ಹಾಯ್. ಎಸ್,
ಇವಾಗ ಬಿಸಿ ನೀರಿಗೆ ನಾವು ಲೆಮನ್ ಹಾಕಿದೀವಿ.
ಲೆಮನ್ ಹಾಕಿದೀವಿ,
ಇವಾಗ ಇದನ್ನ ಇಬ್ರು ಕುಡಿಬೇಕು.
ಕುಡಿಬೇಕು.
ನೋಡಿ, ಇನ್ನ ಪಾತ್ರೆ ವಾಶ್ ಆಗಿಲ್ಲ ಗೈಸ್. ನೋಡಿ, ಇನ್ನ ಇಷ್ಟೇ ವಾಶ್ ಆಗಿರೋದು.
ಹೌದು, ಪಾತ್ರೆ ತೊಳೆಯೋದಂದ್ರೆ ಒಂದು ರೋದನೆ ಅಲ್ಲ.
ಹೌದು, ನೋಡಿ, ಇನ್ನ ಅವಲಕ್ಕಿ ನೆನಿಬೇಕು.
ಹ್ಮ್
ನೆನ್ಬಿಟ್ಟು ಆದ್ಮೇಲೆ ಏನ್ ಮಾಡ್ಬೇಕು? ಪೋಹ ಮಾಡ್ಬೇಕು. ಹೇಳ್ಕೊಡ್ತೀವಿ, ಓಕೆ? ನಾ ಪೋಹ ಮಾಡೋದು ಹೆಂಗಂತ ಲೈಕ್ ಏನು ನಮ್ಮ ವಿಡಿಯೋ ನೋಡ್ತಾ ಇರಿ.
ಹೌದು, ಆಲ್ರೆಡಿ ನಮ್ಗೆ ಎರಡು ಸಬ್ಸ್ಕ್ರೈಬ್ಸ್ ಸಬಪ್ ಸಬಪ್ಪ ಕಮೆಂಟ್ ಇದ್ದಾರೆ.
ಹೌದು.
ಆಲ್ರೆಡಿ ಆಗಿದ್ದಾರೆ ಇಬ್ರು. ಗೊತ್ತಿಲ್ಲ ಹೆಂಗ್ ಏನ್ ನೋಡಿದ್ರು.
ಏನ್ ಮಾಡಿದ್ರು ನಮ್ಮ ವಿಡಿಯೋ ನೋಡಿದ್ರು.
ಹೌದು, ಆಗಿದ್ದಾರೆ. ತುಂಬಾ ಖುಷಿ. ಇವನ್ ಆ ವಿಡಿಯೋಗೆ ಎಷ್ಟು ವ್ಯೂಸ್ ಬಂದಿದೆ?
Ten views.
ಆ ಟೆನ್ ವ್ಯೂಸ್ ಬಂದಿದೆ. ಆಯ್ತು, ಅದಕ್ಕೆ ಇವತ್ತೊಂದು ಸ್ವಲ್ಪ ಮೂಡು Fresh ಇದೆ, ಮಾಡೋಣ, ಏನಾದ್ರು ಚೆನ್ನಾಗಿರೋದು ಮಾಡೋಣ ಅನ್ಕೊಂಡು.
Ten.
ಎಸ್, ಹಿಂಗೆ ಮಾಡ್ತಾ ಇರಿ.
ಓಕೆ,
ಬ್ಯಾಕ್ ಅಗೈನ್. ಏನ್ ಮಾಡ್ತಾ ಇದ್ದಾಳೆ ನೋಡಿ, ವೆಜಿಟೇಬಲ್ಸ್ ಎಲ್ಲ ಕಟ್ ಮಾಡ್ಕೊಂತಾ ಇದ್ದಾಳೆ. ಇನ್ನು ಸ್ಟಾರ್ಟ್ ಮಾಡಿಲ್ಲ.
ನೋಡಿ, ಮಾಡಿದ್ದೀನಿ, ಇಷ್ಟಿಷ್ಟ ಆಗಿದೆ.
ಹ್ಮ್ ಎಸ್, ನಂದು ಪಾತ್ರೆ ತೊಳೆದಾಯ್ತು.
ಇನ್ನ ಒಂದು ಟೊಮೆಟೊ ಕಟ್ ಮಾಡಬೇಕು ಗೈಸ್.
ಸೊ ಇವಳು ಕಟ್ ಮಾಡ್ತಾ ಇದ್ದಾಳೆ. ಇನ್ನು ಪೋಹ ಮಾಡದೆ, ಆಮೇಲೆ ಬಾಕ್ಸ್ ಹಾಕೊಂಡು ಹೊರಡದೆ. ಹ್ಮ್ ಆ, ಸ್ನಾನ ಮಾಡ್ಬೇಕು.
ಹೊರಡದೆ ಸ್ನಾನ ಎಲ್ಲ ಮಾಡಬೇಕು.
ಓಕೆ, ಸ್ನಾನ ಎಲ್ಲ ಮಾಡ್ಕೊಂಡು ಕಟ್ಟೆಲ್ಲ ಮಾಡಿ ಆಮೇಲೆ ಬರ್ತೀವಿ.
ಏಯ್, ಕಟ್ಟೆಲ್ಲ ಆಗಿ ಪೋಹ ರೆಡಿ ಆದ್ಮೇಲೆ ಸ್ನಾನಕ್ಕೆ ಹೋಗ್ತೀವಿ.
ಆ, ಆ ಪೋಹ ರೆಡಿ ಆದ್ಮೇಲೆ ಸ್ನಾನಕ್ಕೆ ಹೋಗ್ತೀವಿ, ಆಯ್ತಾ? ಆಮೇಲೆ ಬರ್ತೀವಿ ಪುನಃ. ಬಾಯ್ ಬಾಯ್.
ಯಾ, ಎಣ್ಣೆ ಹಾಕಿದೀವಿ.
ಇವಾಗ ನಂಗೂ ಗೊತ್ತಿಲ್ಲ ಗಾಯ್ಸ್, ಫಸ್ಟ್ ಟೈಮ್ ಮಾಡ್ತಿರೋದು.
ನೆಕ್ಸ್ಟು ಹೌದು, ಅಕ್ಕಂಗೆಲ್ಲ ಕಾಲ್ ಮಾಡಿಬಿಟ್ಟು ಕೇಳಿದ್ವಿ ಇವಾಗ.
ಹೌದು, ಇವಾಗ ಏನಾಗೋಣ? ಸಾಸಿವೆ
ಸಾಸಿವೆ ಫಸ್ಟ್ ಒಗ್ಗರಣೆ ಹಾಕೊಬೇಕು.
ಸೌಂಡ್ ಬರ್ತದೆ ಚಟ್ಪಟ್ ಚಟ್ಪಟ್ ಅಂತ. ಅಂದಿಲ್ಲ, ಗ್ಯಾಸ್ ಆನ್ ಮಾಡಿದ್ದೀನ?
ನೋಡ್ಕೊ ಫಸ್ಟು.
ಮಾಡಿದ್ದೀನಿ ಮಾಡಿದ್ದೀನಿ.
ಆಗಿದೆ. ಹ್ಞೂ, ಹಾಕು.
ಇವಾಗ
ನೆಕ್ಸ್ಟು ಏನದು ಏನಂತ ಅದಕ್ಕೆ?
ಜೀರಿಗೆ.
ಹಾಂ, ಜೀರಿಗೆ ಏನದು?
ಹಾ, ಆಮೇಲೆ ಇದೆಲ್ಲ ಲಾಸ್ಟಲ್ಲಿ ಹಾಕೋಣ, ಇಲ್ಲಾಂದ್ರೆ ಕರೆಕ್ಟ್ ಹೋಗ್ಬಿಡುತ್ತೆ.
ಹಾಂ, ಜೀರಿಗೆ. ಹಾಂ ಹಾಂ, ಕರೆಕ್ಟ್ ಆಗುತ್ತೆ, ಹೌದು. ಆಮೇಲೆ ಒಗ್ಗರಣೆಗೆ ಏನೆಲ್ಲ ತೆಗೆದಿಟ್ಕೊಂಡಿದ್ದಾಳಂದ್ರೆ,
ಬೆ ಇದು ಇದಿದೆ ಇದು ಆಮೇಲೆ ಏನಿದು ಅಲ್ಲ, ಇವಾಗಲೇ ಹಾಕೋಣ.
ಯಾವುದು ಇದು ಲಾಸ್ಟ್ ಹಾಕಕ್ಕ? ಹ್ಞೂ, ಇದು ಒಗ್ಗರಣೆಗೆ ಹಾಕೋದು. ಹಾಕ್ಬಿಡು. ಚಟ್ಪಟ್ ಚಟ್ಪಟ್.
ಹಾಕ್ಲಾ?
ಹಾಂ, ಸೌಂಡ್ ಸೌಂಡೇ ಬಂದಿಲ್ಲ ಕಣೆ. ಹಾಂ, ಇವಾಗ ಬರ್ತಾ ಇದೆ, ಇವಾಗ ಸೌಂಡ್ ಬರ್ತಾ ಇಲ್ಲ.
ಹಾಂ, ಇವಾಗ ಇವಾಗ ಬರ್ತಾ ಇದೆಯಾ?
ಹಾಂ, ಬರ್ತಾ ಇದೆ.
ಇವಾಗಲೂ ಬರ್ತಾ ಇದೆಯಾ ಗಾಯ್ಸ್? ನೋಡೋಣ.
ಹ್ಞೂ, ಎಸ್.
ಎಲ್ಲಾಯ್ತು, ಹಿಂಗೆ ಹಿಂಗೆ ಮಾಡೋದೆಲ್ಲ ಆಯ್ತು. ಹಾಂ
ಅದೇ ಅದರಲ್ಲಿ ಅಲ್ಲಿಟ್ಟಿದೆ ಸೈಡಲ್ಲಿ. ಹ್ಞೂ, ಅದನ್ನ ಏನದು ಏನಂತ ಅದಕ್ಕೆ ತಳ ಹಿಡ್ ತಳ ಹಿಡಿಬಾರ್ದು.
ಹಾಂ,
ತಳ ಹಿಡಿದಂಗೆ ಕೈ ಆಡಿಸ್ಬೇಕು ಅದರಲ್ಲಿ.
ಕೈ ಆಡ್ಸಿ ನೋಡೋಣ. ಕ್ಯಾಮದಲ್ಲಿ.
ಕಡಲೆ ಇವಾಗಲೇ ಹಾಕಲ್ವಾ?
ಕಡಲೆ ರೋಸ್ಟ್ ಮಾಡಿದ್ದೀನಿ, ಅದಕ್ಕೆ ಸ್ವಲ್ಪ ಲೇಟಾಗಿ ಹಾಕೋಣ ಅಂತ.
ಹ್ಮ್, ಓಕೆ, ಹಂಗೆ ಮಾಡ್ತೀಯಾ?
ಎಲ್ಲ ವೆಜಿಟೇಬಲ್ಸ್ ಹಾಕ್ಬಿಡೋಣ.
ಇದು ಹಾಕಲ್ಲ ಇದೆಲ್ಲ
ಅದು ಇವಾಗಲೇ ಹಾಕೋಣ, ಆಮೇಲೆ ಹಾಕೋಣ ಅಂತ ಅನ್ಕೊಂಡೆ.
ಒಗ್ಗರಣೆ ಟೈಮಲ್ಲಿ ಹಾಕತ್ತಾನೆ.
ಹಾಕೋದು ಅರ್ಶಿನ ಆಮೇಲೆ ಹಾಕ್ತೀನಿ.
ಅರ್ಶಿನ ಒಂಚೂರು ಹಾಕ್ಬೇಕಿತ್ತು.
ಆದ್ರೂ ಸ್ವಲ್ಪ ಶೇಂಗಾ ಹಾಕ್ಬಿಡ್ತೀನಿ ಗೈಸ್, ಮನ್ಸಿನ ಸಮಾಧಾನಕ್ಕೆ.
ಹ್ಮ್, ಹೌದು. ಇವಾಗ ವೆಜಿಟೇಬಲ್ಸ್ ನೋಡಿ ಕಟ್ ಮಾಡಿ ಇಟ್ಕೊಂಡಿದೀವಿ, ಹಿಂಗಿದೆ.
ಒಗ್ಗರಣೆ ಇವಾಗ ಹಸಿಮೆಣ್ಸಿನ್ಕಾಯಿ, ಇದು ಆನಿಯನ್ ಹಾಕೋಣ.
ಅದನ್ನೆಲ್ಲ ಒಂದೊಂದೇ. ಎಸ್, ಆಮೇಲೆ ಆನಿಯನ್ ಹಾಕೋಣ, ನೀರುಳ್ಳಿ, ಈರುಳ್ಳಿ,
ಈರುಳ್ಳಿ ಈರುಳ್ಳಿ ಗಾಯ್ಸ್, ಸಾರಿ ಉಳ್ಳಾಗಡ್ಡಿ ಗಾಯ್ಸ್.
ಆ ಉಳ್ಳಾಗಡ್ಡಿ. ಆಮೇಲೆ ಇನ್ನೂ ಇಷ್ಟಿದೆ. ಕ್ಯಾರೆಟ್ ಇದ್ದಿಲ್ಲ, ಕ್ಯಾರೆಟ್ ಚೆನ್ನಾಗಿ ಆಗ್ತಾ ಇತ್ತು, ಬಟ್ ಇರ್ಲಿಲ್ಲ
ಕ್ಯಾರೆಟ್ ಇದ್ದಿಲ್ಲ ಗಾಯ್ಸ್. ನಿನ್ನೆ ನಿನ್ನೆ ಎಲ್ಲ ನಾವು ಎ ಬಿ ಸಿ ಜ್ಯೂಸ್ ಕುಡಿತಿದ್ವಿ, ಮಾಡಿಲ್ಲ ಕ್ಯಾರೆಟ್ ಇಲ್ಲ ಅಂತ.
ಇವತ್ತು, ಅದು ಇಲ್ಲ, ಮಾಡಿಲ್ಲ ನಾವು.
ಇವಾಗ ಎ ಬಿ ಸಿ ಜ್ಯೂಸ್ ಕೂಡ ಕ್ಯಾನ್ಸಲ್ ಆಗಿದೆ
ಜ್ಯೂಸು ಇಲ್ಲ. ಹ್ಮ್ ನಿನ್ನೇನು ಕ್ಯಾರೆಟ್ ಇರ್ಲಿಲ್ಲ ಆಕ್ಚುಲಿ, ಬಟ್ ಸ್ಟಿಲ್ ನಾವು ಹಂಗೆ ಮಾಡ್ಬಿಟ್ಟು.
ಗೈಸ್. ಇದು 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 ಹಾಕ್ತಿದ್ದೀನಿ ಗೈಸ್.
ನೋಡಿ ನೋಡಿ, ಬಟಾಣಿ, ಹಸಿ ಬಟಾಣಿ
ಎಲ್ಲ ಹಾಕ್ಬಿಟ್ಟಿದ್ದೀನಿ, ಏನೇನಾಗೋದೋ ಗೊತ್ತಿಲ್ಲ ಗೈಸ್.
ತಿನ್ಬೇಕು ಅಷ್ಟೇ.
ಹ್ಮ್, ಇವಳು ತಿನ್ಬೇಕು ಗೈಸ್.
ಹ್ಮ್, ನೀನು ತಿನ್ಬೇಕು.
ಇವಳು ತಗೊಂಡೋಗಿ ಬಾಕ್ಸ್ನ ವಾಪಸ್ ತಗೊಬರ್ತಾಳೆ, ತಿನ್ನಲ್ಲ ಏನಿಲ್ಲ.
Because ಏನ್ ಮಾಡೋಣ, ಯಾರು ನಿನ್ ಅಲ್ಲಲ್ಲ, ನಿಂಗಾದ್ರೆ ನಿನ್ ಆಫೀಸಲ್ಲಿ ಎಲ್ಲರೂ ಇದ್ದಾರೆ, ಅವರೆಲ್ಲ ನೀನ್ ತಿನ್ನಿಲ್ಲ ಅಂದ್ರೆ ಅವ್ರು ತಿಂತಾರೆ, ನಿನ್ ಬಾಕ್ಸಲ್ಲಿ ಇರೋದು.
ಬೆಲೆ ಗೊತ್ತಿಲ್ಲ ಊಟದ್ದು. ಹಾ, ಬಂದ್ಬಿಡು ಅವ್ರೇನು.
ಓಕೆ, ಮನೆಗೆ ಬಂದ್ಬಿಟ್ಟು ನಾನು ಖಾಲಿ ಮಾಡಿದೀನಿ ಅಂತ ಹೇಳ್ಬಿಡು.
ಹ್ಮ್, ಇವಳಿಗೆ ಆಫೀಸಲ್ಲಿ ತಿನ್ನಕ್ಕಿಲ್ಲ, ಆಮೇಲೆ ಎಗ್ ರೋಲ್ ಅಂತೆ, ಅದು ತಿನ್ನಕ್ಕೆಲ್ಲ ಟೈಮ್ ಇರುತ್ತೆ ಇವಳಿಗೆ.
ನನ್ ಹಂಗಲ್ಲ, ನಾನು ಒಬ್ಳೆ ತಿನ್ಬೇಕು ತಾನೆ. ಹೊರಗಡೆ ತಿನ್ಬೇಕಲ್ವಾ ಸ್ವಲ್ಪ ಸ್ವಲ್ಪ.
ಹ್ಮ್
ಆಕ್ಚುಲಿ ನಮ್ಗೆ ಮನೇಲಿ ಬೈತಾರೆ ಹೊರಗಡೆ ತಿಂದ್ರೆ ಅಕ್ಕ, ಹೊರಗಡೆ ಹೆಂಗ್ ತಿಂತೀರಾ, ಮನೇಲೆ ಮಾಡ್ಕೊಂಡು ಹೋಗಿ ಹಂಗೆ ಹಿಂಗೆ ಅಂತ.
ಹ್ಮ್ ಇವಾಗ ಇದಾಕ್ತಿದ್ದೀನಿ ಗೈಸ್.
ಅರ್ಶಿನ, ಅರ್ಶಿನಕ್ಕೆ ಅರ್ಶಿನ ಅಂತಾನೆ ಹೇಳ್ತಾರಲ್ಲ, ಟರ್ಮರಿಕ್ ಹೌದು ತಾನೆ?
ಹ್ಮ್, ಕನ್ನಡದಲ್ಲಿ ಕೇಳಿರೋದು.
ಟರ್ಮರಿಕ್.
ಅಪ್ಪ, ನಾವು ಇಂಗ್ಲೀಷ್ ಅಲ್ಲಪ್ಪ, ನಾವು ಕನ್ನಡಿಗರು.
ಇಂಗ್ಲಿಷ್ ಮಗಳು ಬಂದ್ಲು.
ಕನ್ನಡದ ಕಾವಲಿ. ಏನಾದ್ರೂ ತಪ್ಪಾಗಿ ಹೊಟ್ಟೆಗೆ ಹಾಕೋಬಿಡಿ ಗಾಯ್ಸ್.
ಹೌದು,
ನನ್ ಪೋವ ಥರನೇ ನಿಮ್ ನೀವು ನಮ್ಮ ಮಾತು ಕೂಡ ಹೊಟ್ಟೆಗೆ ಹಾಕೋಬಿಡಿ.
ಮತ್ತೆ ನಿಮ್ಮ ಮನೇಲಿ ಏನೆಲ್ಲ ಮಾಡಿದ್ದಾರೆ ಬ್ರೇಕ್ಫಾಸ್ಟ್ಗೆ ಅದೆಲ್ಲ ಕಮೆಂಟ್ ಮಾಡ್ಬಿಡಿ.
ಇದೆಲ್ಲ ಹಾಕ್ಬಿಡೋಣ.
ನೆಕ್ಸ್ಟ್ ಆಲೂಗಡ್ಡೆ ಹಾಕ್ಬಿಟ್ಲು, ಆಮೇಲೆ
ಹ್ಮ್ ಟೊಮೆಟೊನೂ ಹಾಕ್ಬಿಡ್ತಿದ್ದೀನಿ ಗೈಸ್, ಎಲ್ಲ ಒಂದೇ ಸಲ.
ಸುಮ್ಮನೆ ಕಾಯೋದು ಹೌದು, ನಾವಿಲ್ಲಿ ಕಾಯ್ತಾ ಕೂತ್ರೆ ನಮ್ಗೆ ಆಮೇಲೆ ಆಫೀಸ್ ಟೈಮ್ ಆಗ್ಬಿಡುತ್ತೆ.
ಕಾಯೋದಾರು ಅಂತ. ಹ್ಮ್ ಸ್ವಲ್ಪ ಇವಾಗ ಉಪ್ಪು ಹಾಕ್ಬಿಡ್ತೀನಿ.
ಹ್ಮ್ ಆಮೇಲೆ ಬೇಯಕ್ಕೆ ಇಡೋದಲ್ಲ, ಅದ್ ಆದ್ಮೇಲೆ ಬೇಯಿದ್ಮೇಲೆ ನಾವು ಅದ್ ಹಾಕದಾ?
ಹ್ಮ್ ಉಪ್ಪು ಹಾಕ್ಬೇಕು ಇವಾಗ.
ಹ್ಮ್ ಸ್ವಲ್ಪ ಅವಲಕ್ಕಿ.
ಇವಾಗ ಉಪ್ಪು ಹಾಕ್ಬೇಕು ಗೈಸ್. ನಂಗೆ ಉಪ್ಪು ಕೈಯಲ್ಲಿ ಹಾಕಿದ್ದಾರೆ ಸುಮ್ಮನೆ ಜನ.
ಹ್ಮ್ ನಿನ್ನೆ ಏನೋ ಪಾಶ್ ಆಗಿರ್ಲಿ ಅಂತ ಸ್ಪೂನಲ್ಲೆಲ್ಲ ಹಾಕ್ತಾ ಇದ್ಲು,
ಹ್ಮ್ ನೋಡಿ ಇವಾಗ ಕೈಯಲ್ಲಿ ಹಾಕ್ತಿದ್ದೀನಿ.
ಇವತ್ತು ಗೊತ್ತಾಯ್ತಲ್ಲ ಹೆಂಗೆ ಅಂತ.
ಹ್ಮ್ ಹಿಂಗೆ ಅಂದ್ರೆ ನಾವೇ ಮಾಡಿ ನಾವೇ ತಿನ್ನೋದಲ್ವಾ?
ನಾವೇ ತಿನ್ನೋದಲ್ವಾ? ಅದೇ ನಿಮ್ಗೆಲ್ಲ ಮಾಡ್ಕೊಡ್ಬೇಕಾರೆ
ಸ್ಪೂನ್, ಬೆಳ್ಳಿ ಸ್ಪೂನಲ್ಲಿ ಮಾಡ್ಕೊಡ್ತೀನಿ.
ಜಾಸ್ತಿ ಆಯ್ತಲ್ವಾ? ಇವರೆಲ್ಲ ಅನ್ಕೊಂಡಿರ್ಬೋದಲ್ಲ, ಇವರು ಗೆಟ್ ರೆಡಿ ವಿತ್ ಅದು ಇದು ಎಲ್ಲ ಹಾಕಿದ್ದಾರೆ.
ಹ್ಮ್ ಬರೀ ಕುಕಿಂಗ್ ತೋರಿಸ್ತಾ ಇದಾರೆ ಅಂತ.
ಇವಾಗ ರೆಡಿ ಆಗಿರೋ ತೋರ್ಸೋಣ
ಎಲ್ಲ ಗಾಯ್ಸ್, ಎಲ್ಲದಕ್ಕೂ ಟೈಮ್ ಬರುತ್ತೆ, ತೋರಿಸ್ತೀವಿ.
ಹ್ಮ್ ಹೌದು, ಇದು ಬೇಯ್ತಾ ಇರ್ಲಿ. ಇವಾಗ ಬೇಯಕ್ಕೆ ಸ್ವಲ್ಪ ನೀರ್ ಹಾಕ್ತಾರೆ ಅನ್ಕೊಂತೀನಿ.
ನೀರು ಹಾಕಲ್ಲ, ಹಿಂಗೆ ಮುಚ್ಚಿಟ್ಬಿಡ್ತೀನಿ.
ನೀರ್ ಹಾಕಲ್ಲ, ಅದು ಬೇಯುತ್ತಾ ಹಂಗೆ?
ಸ್ವಲ್ಪ ಹಿಂಗೆ ಇಟ್ಬಿಡೋಣ, ಬೇಯ್ಬೋದು.
ಹ್ಮ್ ನೀರ್ ಬಿಡುತ್ತೆ ಅದು.
ಹ್ಮ್
ಓಕೆ, ಇದು ಬೆಂದ ಮೇಲೆ ತೋರಿಸ್ತೇವೆ ನಿಮ್ಗೆ.
ನೋಡಿ ಗೈಸ್, ಕುಕುಂಬರ್ನ ಹೆಂಗ್ ಕಟ್ ಮಾಡ್ತಿದ್ದಾಳೆ. ನಿನ್ನೆ ಕಟ್ ಮಾಡಿದ್ಲು ಅರ್ಧ ಅರ್ಧ ಕುಕುಂಬರ್ನ ಸಪ್ರೇಟ್ ಸಪ್ರೇಟ್ ಮಾಡಿಟ್ಟಾಗಿತ್ತು.
ಇವತ್ತು ಹೇಳಿಲ್ಲ ಅಂತ ಸಣ್ಣ ಸಣ್ಣ ಕಟ್ ಮಾಡ್ತಾ ಇದೀನಿ, ಅದು ಅಳತೆ ನೋಡ್ಕೊಂಡು ಕಟ್ ಮಾಡ್ತಾ ಇದೀನಿ.
ಹ್ಮ್ ಸಿಪ್ಪೆನೂ ತೆಗ್ದಿಲ್ಲ ನೋಡಿ ಗೈಸ್. ಈಸಿ ಆಗ್ಲಿ ಈಸಿ ಆಗ್ಲಿ ಅಂತ ಹಿಂಗೆ ಕಟ್ ಮಾಡ್ತಾಳೆ ನೋಡಿ.
ಏ ಸಿಪ್ಪೆ ಎಲ್ಲ ಯಾರು ತೆಗಿತಾರೆ? ಕುಕುಂಬರ್ ಹಂಗೆ ತಿನ್ಬೇಕು. ಏ- ಏನಲ್ಲಿ ಏನೇ ಮಾಡಿ ಸಿಪ್ಪೆ ತೆಗಿ, ಸಿಪ್ಪೆ ತೆಗ್ದೇ ಇರು, ಹೊಟ್ಟೆಗೆ ಹೋಗುತ್ತಾನೆ.
ಹ್ಮ್ ಹೌದು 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 ಮೇಡಮ್, ಹೌದು ಮೇಡಮ್, ಹೌದು, ತಪ್ಪಾಯ್ತು, ಕ್ಷಮಿಸ್ಬಿಡಿ ಮೇಡಮ್.
ಸಿಪ್ಪೆ ಎಲ್ಲ ಇರ್ಬೇಕು ಅದ್ರಲ್ಲಿ ಜಾಸ್ತಿ. ಎಸ್, ಬೆಂದಿದೆ ಅನ್ಕೊಂತೀವಿ.
ಹ್ಮ್
ಇವಾಗ ಲೈಟ್ ಬೇರೆ ಚೇಂಜ್ ಆಗಿದೆ, ಏನಕ್ಕೆ ಹೇಳಿ?
ಕರೆಂಟ್ ಹೋಗ್ಬಿಡ್ತು ಗಾಯ್ಸ್, ಬೆಂಕಿ ಬಂದ್ಬಿಡ್ತು ಬೆಂಕಿ.
ಹ್ಮ್ ಬಗ್ಗಂತೂ. ಹ್ಮ್ ಹೌದು, ಕರೆಂಟ್ ಬೇರೆ ಇಲ್ಲ ಇವಾಗ ಪವರು. ಸೊ ಅಡ್ಜಸ್ಟ್ ಮಾಡ್ಕೊಳ್ಳಿ ಇದೆಲ್ಲ. ಇಲ್ಲಿ ಝೂಮ್ ಹಾಕು, ಝೂಮ್ ಹಾಕು. ಎಸ್ ನೋಡಿ ಬೆಂದಿದೆ.
ಬಂದಿದೆ, ಬೆಂದಿರತ್ತೆ ಅನ್ಕೊಂಡಿದೀವಿ.
ಹ್ಮ್ ಅದೇ ಅಷ್ಟೇ, ಹಿಂಗಾದ್ರೂ ಆಗುತ್ತೆ ಬಿಡಿ.
ತಿನ್ನೋದು ಇವಳು ನಾನು ಇಬ್ರೇ ಅಲ್ವಾ? ಹ್ಮ್
ಬೆಂದಿರತ್ತೆ. ಹ್ಮ್ ಹ್ಮ್ ಬೆಂದಿರತ್ತೆ.
ಹ್ಮ್ ಅಲ್ವಾ? ಅದ್ರಲ್ಲಿ ಮತ್ತೆ ಸ್ವಲ್ಪ ರೋಸ್ಟ್ ಮಾಡಿರೋ ಶೇಂಗಾನು ಹಾಕ್ಬಿಡೋಣ ಅಲ್ವಾ?
ಹ್ಮ್ ಅಲ್ಲ ಅನ್ಕೊಂತಿರ್ಬೋದಲ್ಲ ಇವ್ರು ಹಿಂಗ್ ಮಾಡ್ತಾ ಇದಾರೆ ಇದ್ನ ಅಂತ.
ಆಲ್ರೆಡಿ ರೋಸ್ಟ್ ಮಾಡಿ ಹೋಗಕ್ಕೆ ಹೆಸರು ಚೇಂಜ್ ಆಗ್ಬಿಡ್ತು ಅನ್ಸುತ್ತೆ. ಇಲ್ಲ ಗೈಸ್, ಚೆನ್ನಾಗಿ ಮತ್ತೆ ಆಗುತ್ತೆ ಅನ್ಸುತ್ತೆ, ಟೇಸ್ಟ್ ಚೆನ್ನಾಗಿ ಬರ್ಬೋದು.
ಹ್ಮ್ ಇವಾಗ ಸ್ವಲ್ಪ ಮಾಡ್ಕೊಂಡು ತಿನ್ಕೊಂಡು ಹೋಗ್ತೀವಿ ಚೂರು, ಆಮೇಲೆ ಲಂಚ್ಗೆ.
ಹ್ಮ್ ಚೆನ್ನಾಗಿ ಬಂದಿದೆ ಅಲ್ವಾ?
ಎಷ್ಟು ಕಲರ್ಫುಲ್ ಆಗಿದೆ ನೋಡಿ ಅಲ್ಲ?
ಮತ್ತೆ ಬೇಯಿಸ್ಬೇಕಾ ಬೇಯ್ಬೇಕಾ ಗೊತ್ತಾಗ್ತಾ ಇಲ್ಲ ಗೈಸ್.
ನೋಡು ಕರೆಕ್ಟ್ ಅದು ಒತ್ಬಿಟ್ಟು ನೋಡು,
ಏನ್ ಆಲೂಗಡ್ಡೆ ಗೊತ್ತಿದ್ರೆ ಏ ಬರ್ತಾನೆ ಇಲ್ಲ ಆಲೂಗಡ್ಡೆ ಎಲ್ಲ ಇರು, ಕಟ್ ಮಾಡೋಕ್ಕೂ ಬರ್ತಿಲ್ಲ ಗೈಸ್.
ಕಟ್ ಆಗತ್ತಾ? ಏ ಅದು ತುಂಬಾ ಶಾರ್ಪ್ ಇದೆ ಅಲ್ವಾ, ಅದಕ್ಕೆ ಕಟ್ ಆಗ್ತಿದೆ ಅನ್ಕೊಂತೀನಿ. ಒಂದು ಆಲೂಗಡ್ಡೆ ತಿನ್ಬಿಡು ಇಲ್ಲ ಅಂದ್ರೆ.
ನಿನ್ ಬಾಯಿಗೆ ತುಂಬಿಡ್ಲಾ ಗೈಸ್? ಇರಿ ಗೈಸ್, ನಿನ್ ಬಾಯಿಗೆ ತುಂಬ್ತೀನಿ. ಒಂದು ಆಲೂಗಡ್ಡೆ, ಆಮೇಲೆ ಒಂದು ಬೀನ್ಸ್ನ
ಏ ಬೀನ್ಸ್ ಬೇಡ, ಬೀನ್ಸ್ ಇಲ್ಲಿ ಬೀನ್ಸ್ ನೀನ್ ತಿನ್ಬಿಡು, ಆಲೂಗಡ್ಡೆ ನಾನು ತಿನ್ಬಿಡ್ತೀನಿ.
ಇರಿ ಗೈಸ್, ತಿನ್ಬಿಟ್ಟು ಹೇಳ್ತೀನಿ.
ಇಲ್ಲೋ
ಹ್ಮ್ ಬೇಯಬೇಕು ಅಂತದ.
ಬೆಂದಿದೆ, ಬೇಯ್ಬೇಕಾ? ಹಂಗಾದ್ರೆ ಹಂಗೆ ಸ್ವಲ್ಪ ನೀರ್ ಹಾಕ್ಬಿಟ್ಟು ಇಟ್ರೆ ಹಂಗೆ.
ಅಂದ್ರೆ ತುಂಬಾ ಬೇಯ್ಕೋಬೇಕಂತೇನಿಲ್ಲ, ತಿನ್ಬೋದು.
ಹ್ಮ್ ಹಂಗೆ ಇಟ್ರೆ ತಳ ಹಿಡಿಯಲ್ವಾ ಅಲ್ಲಿ?
ನೀರ್ ಹಾಕ್ತಾರ ಪೋಹಕ್ಕೆ?
ಆ ನೀರ್ ಹಾಕ್ರೆ ಅದು ಹೀರ್ಕೊಳ್ಳೋದು. ಸ್ವಲ್ಪ
ಗೈಸ್, ನಾವ್ ನಿಜವಾಗ್ಲೂ ಯೂಟ್ಯೂಬ್ ಕೂಡ ನೋಡಿಲ್ಲ, ಇವತ್ತು ಹಾಗೆ ಟ್ರೈ ಮಾಡೋಣ ಅಂತ ಮಾಡ್ತಿರೋದು. ಆದ್ರೆ ಅವಳು ಹೇಳಿದ್ಲು, ಅವಳ ಮನ್ಸು ಯಾಕೆ ವೇಸ್ಟ್ ಮಾಡೋದು ಅಂತ.
ಸ್ವಲ್ಪ ಹಾಕ್ಬಿಡು, ಸ್ವಲ್ಪ ಅಂದ್ರೆ ಸ್ವಲ್ಪ. ಇಲ್ಲಾಂದ್ರೆ ಅದು ಬೇಯ್ತಾ ಇಲ್ವೋ? ಇಲ್ಲ ಹಸಿ ಹಸಿ ತಿನ್ಬೇಕಾಗುತ್ತೆ ನಾನು. ಸಿ ನೋಡಿ, ಬೆಂದಿದ್ಯಾ? ಬೆಂದಿಲ್ಲ, ಸ್ವಲ್ಪ ಬೇಯ್ಬೇಕಂತೆ.
ಅರ್ಧಂಬರ್ಧ ಬೆಂದಿದೆ ಗೈಸ್.
ಹ್ಮ್ ಸ್ವಲ್ಪ ಹಾಕ್ಬಿಡು ನೀರು, ಸಾಕು ಬಿಡು, ಸಾಕು.
ಆದ್ರೂ ಸ್ವಲ್ಪ ಅವಳ ಮನ್ಸಿನ ಸಮಾಧಾನಕ್ಕೆ ನೀರ್ ಹಾಕಿದ್ದೀವಿ ಗೈಸ್.
ಎಸ್,
ಪೋವ ತಿನ್ಬೇಕು, ಆರಾಮಾಗಿ ಇದ್ರೆ ಓಕೆ. ಇರ್ಲಿ, ಇನ್ನೂ ಸ್ವಲ್ಪ ಹೊತ್ತು ಮುಚ್ಚಿಟ್ಬಿಡೋಣ.
ಹಾಂ, ಮುಚ್ಚಿಡೋಣ.
ಟೂ ತ್ರೀ ಮಿನಿಟ್ ಮುಚ್ಚಿಟ್ಬಿಟ್ಟು
ಆಮೇಲೆ ಬೇರೆ ಕೆಲಸ ಇದೆ, ನಾವು ಮಾಡ್ಕೊಳ್ಳೋಣ. ಗುಡ್ಸಿ.
ಕ್ಲೋಸ್ ಮಾಡು, ಬಿಡದೆ. ನಮ್ಮ ಕುಕ್ಕಿಂಗ್ ನೋಡಿ ಎಲ್ಲ ತಲೆ ತಿರ್ಗಿ ಅವ್ರಿಗೆ.
ಅಲ್ಲ
ಅಲ್ಲ, ಅವ್ರಿಗೆ ಎಂತ ಮಾಡ್ಲಿಕ್ಕೆ ಬರೋದು ಮರ್ತೋಗ್ಬಿಡತ್ತೆ ಅನ್ಸುತ್ತೆ.
ಹೌದು. ಮತ್ತೊಂದು ಏನಂದ್ರೆ, ಎಸ್ ಹೌದು.
ಆಲ್ರೆಡಿ ಪೋಹನ ನೀರಲ್ಲಿ ನೆನ್ಸಿಟ್ಬಿಟ್ಟಿರೋದು ಗೈಸ್.
ಹ್ಮ್ ಏನಂತ ನಿನ್ನೆ ನಾವು ವಿಡಿಯೋದಲ್ಲಿ ಹೇಳಿದ್ವಿ, ನೆನಪಿದೆ ನಿನ್ಗೆ?
ಓ ಸಾರಿ, ಯಾರು ಕಮೆಂಟ್ ಮಾಡಲ್ಲ ಗೊತ್ತಾಯ್ತು.
ರೆಸಿಪಿ ಬೇಕಿದ್ರೆ ಕಮೆಂಟ್ ಮಾಡಿ. ಇವತ್ತು ಕಮೆಂಟೇ ಮಾಡಲ್ಲ ಬಿಡು ರೆಸಿಪಿ ಬಗ್ಗೆ.
ಕೆಲವೊಂದು ರೆಸಿಪಿ ಚೆನ್ನಾಗಿ ಮಾಡ್ತೀವಿ ಗೈಸ್.
ಹಾ ಹೌದು, ಇದು ಫಸ್ಟ್ ಟೈಮ್ ಅಲ್ವಾ, ಸೊ ಅದಕ್ಕೆ ಗೊತ್ತಿಲ್ಲ ನನ್ಗೆ.
ಹ್ಮ್ ತುಂಬಾ ಆಗ್ಬಿಡ್ತು ಅನಿಸ್ತಿದೆ ಇವಾಗ ನೋಡಿ.
ಇಲ್ಲ, ನಾವು ತಿನ್ಕೊಂಡೆಲ್ಲ ಹೋಗ್ಬೇಕಾದ್ರೆ ಕರೆಕ್ಟ್ ಆಗುತ್ತೆ ಬಿಡು. ಇದೆಲ್ಲ ಚೆಲ್ಕೊಂಡು ನೋಡಿ ಹೆಂಗ್ ಮಾಡಿಟ್ಟಿದ್ದಾಳೆ.
ಅದೆಲ್ಲ ನಡೆಯುತ್ತೆ ಗೈಸ್, ಕ್ಲೀನ್ ಮಾಡೋಣ, ಏನಂತೀರಾ? ನಮ್ಮ ಮನ್ಸು ನಮ್ಗೆ ಒಳ್ಳೇದ್ ಮಾಡಿದ್ರೆ ದೇವ್ರು.
ದೇವ್ರು
ಈ ಕ್ಲೀನಿಂಗ್ ಎಲ್ಲ ಯಾಕೆ?
ಹೊಟ್ಟೆ ತುಂಬಿದ್ರೆ ಸಾಕು.
ಸಾಕು.
ಕಲರ್ ಬರ್ತಾ ಇದೆ ನೋಡು,
ಕಲರ್ ಬರ್ತಾ ಇದೆಯಾ? ಕರೆಂಟ್ ಇಲ್ದಿರೋದಕ್ಕೆ ಏನು ಕೂಡ ಕಾಣಿಸ್ತಾ ಇಲ್ಲ,
ಇದ್ರಲ್ಲಿ ಕಾಣಿಸ್ತಾ ಇದೆ, ಬಟ್ ಹಂಗೆ ಗೊತ್ತಾಗ್ತಾ ಇಲ್ಲ.
ಗೊತ್ತಾಗ್ತಿಲ್ಲ. ಆದ್ರೂ ಸ್ವಲ್ಪ ಅವಲಕ್ಕಿ ಜಾಸ್ತಿ ಆಯ್ತು ಅನಿಸ್ತಿದೆ. ಆಹಾ, ನಾವು ಮಾಡಿರೋ ಮಸಾಲ ಕಮ್ಮಿ ಆಯ್ತು.
ಅವಲಕ್ಕಿ ಜಾಸ್ತಿ ಆಯ್ತು.
ಹಾ ಹ್ಮ್
ಒಂದ್ಸಲ ಟೇಸ್ಟ್ ಮಾಡ್ಬಿಡು, ಉಪ್ಪು ಎಲ್ಲ ಕರೆಕ್ಟ್ ಆಗಿದೆ ನೋಡ್ಕೊಂಡ್ಬಿಡು.
ನಿನ್ಗೆ ಪೇಸ್ಟ್ ಮಾಡೋಕ್ಕಾಗ್ತಿದೆ, ಗೊತ್ತಾಗ್ತಿಲ್ಲ ಗೈಸ್ ಏನಾಗಿದೆ ಅಂತ.
ಬಟ್ ಪೋಹ ತರ ಬಂದಿದೆ ಅನ್ಕೊಂತೀವಲ್ಲ, ಪೋಹ ತರ ಆಗಿದೆ. ಪೋಹಕ್ಕೆ ಸ್ವೀಟ್ ಮಾಡ್ತಾರೆ ಹೇಳು?
ಏ ಇಲ್ಲ, ಪೋಹಕ್ಕೆ ರಿಪೀಟ್ ಮಾಡಲ್ಲ.
ಇಲ್ಲ ತಾನೆ? ಮಧ್ಯಾಹ್ನ ತಿನ್ನಕ್ ಮನ್ಸಾಗ್ಬೋದಲ್ವ ಇವತ್ತು?
ಏ ಇದಾಗಿಲ್ಲ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕಟ್ ಮಾಡಿದ್ದೀವಿ ಗೈಸ್, ಹಾಕ್ಬಿಡ್ತೀವಿ.
ಹಾಕಾಯ್ತೋಳು, ನಾ ತೋರ್ಸೋದ್ರೊಳಗೆ ಹಾಕಾಯ್ತೋಳು.
ಸಾರಿ ಗೈಸ್, ಅರ್ಜೆಂಟಲ್ಲಿದ್ದೆ, ಹಾಕ್ಬಿಟ್ಟೆ, ಮಿಕ್ಸ್ ಮಾಡ್ಬಿಡ.
ಮಾಡು. ಏನೋ ಒಂದು ಆಗಿದೆ, ಪೋಹನೆ ಅನ್ಕೊಂಡು ತಿನ್ಬೇಕು ಅಷ್ಟೇ.
ಹ್ಮ್ ಉಪ್ಪಾಗಿದೆಯಾ ಏನಾಗಿದೆಯಾ ಗೊತ್ತಾಗ್ತಿಲ್ಲ ಗೈಸ್.
ಹ್ಮ್ ಸ್ವಲ್ಪ ಟೇಸ್ಟ್ ಮಾಡ್ಬಿಟ್ಟು ನೋಡೋಣ, ಇಲ್ಲ ಅಂದ್ರೆ ಇವಾಗಲೇ ಹಾಕೊಂಬೋದು.
ಗೈಸ್ ಅವಳಿಗೆ ತಿನ್ನಿಸ್ತೀನಿ.
ಏ ಸ್ವಲ್ಪ ಸ್ವಲ್ಪ ಅಷ್ಟೊಂದು ಬೇಡ. ಅಲ್ಲ, ಅದ್ರ ಮೆಣಸಿದೆ ನೋಡು.
ಇಲ್ಲ ಇಲ್ಲ, ಏನಾಗಲ್ಲ, ತಿನ್ನು.
ಗೈಸ್ ನೋಡಿ, ಇಲ್ಲಿ ಪೋಹ ಮಾಡೋದ್ರೊಳಗಡೆ ಮನೆಯೆಲ್ಲ ಎಷ್ಟು ಗಲೀಜ್ ಮಾಡಿದಾಳಂದ್ರೆ.
ಅದಾಗುತ್ತೆ ಗೈಸ್ ಸ್ವಲ್ಪ.
ಇಲ್ಲಿ ನೋಡಿ, ನಾನು ಪಾತ್ರೆ ತೊಳೆದಿಟ್ಟಿದ್ದೆ, ನಂಗೆ ಈ ಪಾತ್ರೆ ಎಲ್ಲ ತೊಳೆದಿಟ್ಟಿರೋದ ಅಲ್ವಾ ಅಂತ ಅನ್ಸ್ತಾ ಇದೆ.
ಅದು ನೀನು ಕರೆಕ್ಟಾಗಿ ವಾಶ್ ಮಾಡಿಲ್ಲ ಅನ್ಸುತ್ತೆ ನೋಡಿ, ಇಷ್ಟೇ ಆಗಿರೋದು.
ಓ ಏನೋ ಗೊತ್ತಿಲ್ಲ, ಇವತ್ತೇ ಫುಲ್ ಮೆಸ್ಸಿ ಆಗಿದೆ.
ಏನ್ ಗೊತ್ತು, ಅಡ್ಗೆ ಮಾಡೋದು ಕಷ್ಟ, ನಿಂಗೇನ್ ಗೊತ್ತು?
ಯಬ್ಬ ಯಬ್ಬ ಯಬ್ಬ, ಡೌಗಳು. ಅದೇನೋ ಅಂತಾರಲ್ಲ, ಆ ಬಂದಿಲ್ಲ, ಅದೇನೋ ಅಂತಾರಲ್ಲ, ಏನು
ಐದು ವರ್ಷ
ನಂಗೆ ಇಲ್ಲಿದೆ ಕಣೆ, ಇಲ್ಲಿದೆ, ಮೇಲ್ ಬರ್ತಾ ಇಲ್ಲ.
ಅಲ್ಲೇ ಇರ್ಲಿ ಬಿಡು.
ನೋಡೋದಲ್ಲ ಎಷ್ಟು ಮೆಸ್ಸಿ ಆಗಿದೆ, ಹೆಂಗ್ ಕ್ಲೀನ್ ಮಾಡ್ತಾ ಇದೆ.
ತೆಗ್ಲು ಅದು ಒಳಗೋಯ್ತು ಒಂದು.
ಇರ್ಲಿ ಗೈಸ್.
ನೋಡಿ ಗೈಸ್, ಆದ್ರೂ ನೀಟಾಗಿ ಇರ್ತಿದ್ದೀನಿ ಅಲ್ವಾ ಗೈಸ್?
ಹ್ಮ್, ಹೌದು ಹೌದು.
ಇವಳು ಪಾತ್ರೆ ನೋಡಿ, ಇನ್ನ ವಾಶ್ ಮಾಡ್ಬೇಕು ಎಷ್ಟು.
ಇದು ಇವಾಗ ಮಾಡಿರೋದು.
ಹ್ಮ್ ಇದು ಇವಾಗ ಇದಿಷ್ಟು ತೊಳಿಬೇಕು ಗೈಸ್. ಪೋಹನ ಬಾಕ್ಸಿಗೆ ಹಾಕಿದೀವಿ, ಆದ್ರೆ ಹಾಗೆ ತಿನ್ನಕ್ಕಾಗಲ್ಲ ಅಂತ ಅದ್ರ ಜೊತೆ ಸೈಡ್ಗೆ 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 ಗೈಸ್ ಉಪ್ಪಿನಕಾಯಿ ಉಪ್ಪಿನಕಾಯಿ ಇಟ್ಕೊಂಡಿದ್ದೀವಿ.
ಎಸ್, ಮುಚ್ತಾ ಇದ್ದೀನಿ. ಉಪ್ಪಿನಕಾಯಿ. ನೋಡಿ, ನಾವು ಯಾವಕ್ಕೆಲ್ಲ ಸೈಡ್ಸ್ ಆಗಿ ಯೂಸ್ ಮಾಡ್ತೀವಿ ಅಂತ.
ಉಪ್ಪಿನಕಾಯಿನ. ಗಾಯ್ಸ್, ಇವಾಗ ಮನೆಗೆ ಬಂದ್ವಿ. ಇವಾಗ ಡೋರ್ ಓಪನ್ ಮಾಡ್ಬೇಕು ಗೈಸ್.
ಅದು
ನಮ್ಮ ಅಕ್ಕ ಬಂದಿದ್ಲು, ಹೋಗ್ತಿದ್ದಲ್ಲ ಇವಾಗ ಬಾಯ್ ಬಾಯ್ ಅಂತ. ಬಾಯ್ ಬೇಬಿ. ಗಾಯ್ಸ್, ಚಂದ್ರ ಬಂದೇ ಇಲ್ಲ ಗಾಯ್ಸ್, ಏನು ಕಾಣಿಸ್ತಾನೆ ಇಲ್ಲ. ಇದನ್ನ ನೋಡಿದ್ರೆ ಚಂದ್ರ ತರ ಕಾಣಿಸ್ತಿದೆ ಅಲ್ವಾ ಗಾಯ್ಸ್ ನಿಮ್ಗೆ? ನೋಡಿ ಗಾಯ್ಸ್, ನಾವಿಬ್ರೇ ಇರೋದು ಅಂತ ಡೋರ್ ಫುಲ್ ಲಾಕ್ ಮಾಡ್ಕೊಂಡಿದೀವಿ. ಇದು ಅದು ಹಾಕ್ಬಿಡೋಣ ಅಲ್ವಾ? ಹಾಕಿದೀವಿ. ನೋಡಿ ಗಾಯ್ಸ್, ಹೊರಗಡೆ ಫುಡ್ ತಿನ್ಬೇಡ ಅಂದ್ರೂ ಮತ್ತೆ ಪಪ್ಸು ಗಿಪ್ಸು ಅನ್ಕೊಂಡು ಔಟ್ ಸೈಡ್ ತಿಂತಾಳೆ ನೋಡಿ.
ಒಂದ್ ನಿಮಿಷ ಗಾಯ್ಸ್, ತಂದಿರೋದು ಯಾಕೆ ಹೇಳಿ? ನಾನು ಸುಮ್ಮನೆ ಮುಚ್ಕೊಂಡು ಬಂದಿದ್ದೆ ಆಫೀಸಿಂದ.
ನೋಡಿ ಗೈಸ್, ಇವಳಿಗೆ ಮನೆ ಊಟ ಸೇರಲ್ಲ.
ತಂದಿರೋದು ತಂದಿರೋರು
Okay guys, bye bye.
ಇವತ್ತಿಂದೇ ಇಷ್ಟೇ.
ಗೈಸ್, ಇನ್ನ ಇವಾಗ ಹೆಂಗೋ ಊಟ ಅಡಿಗೆ ಏನು ಮಾಡಲ್ಲ. ಪಪ್ಸ್ ತಿಂದ್ವಿ, ಅದೇ ಇನ್ನೂ ಬಿಸಿ ನೀರು ಕುಡ್ಬಿಟ್ಟು ಮಲ್ಕೋಬಿಡೋಣ ಅಷ್ಟೇ.
ಹೌದು, ತಿಂದ್ವಿ. ಹ್ಮ್ ಬಿಸಿನೀರು ಕುಡಿಯೋದು.
ಹೌದು, ಯಾಕೋ ತುಂಬಾ ಸುಸ್ತಾಗಿದೆ ಗೈಸ್, ಏನ್ ಮಾಡೋಕ್ಕೂ ಮನ್ಸಿಲ್ಲ.
ಹೌದು, ಮನ್ಸಿಲ್ಲ.
ಅದಕ್ಕೆ ಇವಾಗ
ಓಕೆ, ಒಂದು ಪ್ಲೀಸ್ ಸಪೋರ್ಟ್ ಮಾಡಿ, ಶೇರ್ ಮಾಡಿ, ಹಂಗೆ ಏನ್ ಚೇಂಜಸ್ ಬೇಕು ಅಂತ ಕಮೆಂಟ್ಸ್ ಮಾಡಿ.
ಹೌದು, ಕಮೆಂಟ್ ಅಲ್ಲಿ ತಿಳಿಸಿ. ನಾವು ಡೈಲಿ ಇದೇ ತರ ವ್ಲಾಗ್ ಮಾಡ್ಬೇಕು ಅನ್ಕೊಂಡಿದೀವಿ.
ಎಸ್ ಪ್ಲೀಸ್.
ನಿಮ್ ಸಪೋರ್ಟ್ ಇರಬೇಕು ಗೈಸ್, ಪ್ಲೀಸ್ ಸಪೋರ್ಟ್ ಮಾಡಿ ನಮಗೆ.
ಹ್ಮ್ ಹೌದು ಹೌದು.
ಓಕೆ, ಮಲ್ಗಣ.
Okay, bye <laughs> bye, good night.
Love you guys, bye, good night.